ವೀಕ್ಷಕರಿಗೆ ನಮಸ್ಕಾರ. ಬೇಸನ್ ಉಂಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ನಾನು ಮೊದಲಿಗೆ ಡ್ರೈ ಫ್ರೂಟ್ಸು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಹುರ್ಕೊಳ್ತೀನಿ. ಇದು ಒಂದು ಒನ್ ಫಿಫ್ಟಿ ಗ್ರಾಮ್ಸು ತೊಗೊಂಡಿದ್ದೀನಿ ಕಡಲೆಬೇಳೆ ಹಿಟ್ಟು, ಅಂದರೆ ವಡೆ ಮಾಡೋದು. ಆಮೇಲೆ ಅಷ್ಟೇ ಸಮ ಪ್ರಮಾಣದಲ್ಲಿ ನಾನು ಸಕ್ಕರೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಇದಿಷ್ಟು ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೊಂಡು ಆನಂತರ ಈ ಕಡಲೆ ಹಿಟ್ಟನ್ನ ಸ್ಮೆಲ್ ಹೋಗ್ಬೇಕಿದು, ಹಸಿ ವಾಸನೆ, ಇಲ್ಲಾಂದರೆ ಕಹಿ ಕಹಿ ಇದ್ದರೆ ಅದು ಹೊಟ್ಟೆಗೆ ತೊಂದರೆ ಆಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕಹಿ ಹೋಗ್ಬೇಕು. ಸ್ವಲ್ಪ ತಿಂದು ನೋಡಿ ಗೊತ್ತಾಗುತ್ತೆ ಕಹಿ ಹೋಗಿದೆಯೋ ಇಲ್ಲೋ ಅಂತ. ಈಗ ನೋಡಿ ಇದು ಹಾಕ್ಬಿಟ್ಟು ದಪ್ಪ ತಳ ಪಾತ್ರೆ ಇಟ್ಕೊಳ್ಳಿ, ಇದು ಬೇಗ ಒತ್ತುತ್ತೆ. ನೀಟಾಗಿ ಹುರ್ಕೋಬೇಕು, ಸ್ಮೆಲ್ ಬರ್ತಾ ಇರುತ್ತೆ ಇದು. ಚೆನ್ನಾಗಿ ಈ ಥರ ಇದು ಮಾಡಿ, ದಪ್ಪ ಪಾತ್ರೆ ಆದರೆ ಒತ್ತಲ್ಲ, ಸಿಮ್ಮಲ್ಲಿ ಇಟ್ಕೊಂಡು ಕೈ ನೋವು ಬರುತ್ತೆ, ಸ್ವಲ್ಪ ಚೆನ್ನಾಗಿ ಹುರಿರಿ, ಆದ್ರೂ ಚೆನ್ನಾಗಾಗುತ್ತೆ. ಸಿಂಪಲ್ ಇದು, ಪಾಕ ಇಡಿ ಅದೆಲ್ಲ ಏನು ಇರೋದೇ ಇಲ್ಲ. ಆದರೆ ಏನಂದರೆ ಇದು ಹುರಿಯೋದೇ ಒಂದು ಇದು. ನೋಡಿ ಕಲರ್ ಚೇಂಜ್ ಆಗಿದೆ, ವಾ ಘಮ ಘಮ ವಾಸನೆನೂ ಬರ್ತಾ ಇದೆ. ಇದು ಏನಿಲ್ಲ ಅಂದರೂ ನೀವು ಫೈವ್ ಟು ಸೆವೆನ್ ಮಿನಿಟ್ಸ್ ಆದ್ರೂ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಾಂದರೆ ಇದು ಹಸಿ ಹಸಿ ವಾಸನೆ ಇದ್ದರೆ ತಿನ್ನುವಾಗ ನೀವು ಎಷ್ಟೇ ಸಕ್ಕರೆ ಹಾಕಿದ್ರೂ ನುಂಗುವಾಗ ಗೊತ್ತಾಗುತ್ತೆ ಕಹಿ ಕಹಿ ವಾಸನೆ. ನೋಡಿ ಸಕ್ಕರೆ ಈಗ ಸಕ್ಕರೆನೂ ಕಡಲೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ನೋಡಿ ಇಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ನೋಡ್ಕೊಂಡು ಹಾಕಿ, ನಮಗೆ ಗೊತ್ತಾಗುತ್ತೆ ಕಟ್ಟುವಾಗ ಹದ. ನೋಡಿ ನಾನು ಇಷ್ಟು ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಕೈ ಕೈಗೆ ಎಲ್ಲ ಅಂಟ್ಬಿಡುತ್ತೆ. ಇದು ಸಾಕನ್ಸುತ್ತೆ ಇಷ್ಟು ತುಪ್ಪ, ನೋಡಿ ಸಾಕನ್ಸುತ್ತೆ. ಇದೆಲ್ಲ ಚೆನ್ನಾಗಿ ಡ್ರೈ ಆದರೆ ಸಾಕು.
ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಿಬಿಡಿ. ಇದು ತಣ್ಣಗಾದ್ಮೇಲೆ ಉಂಡೆ ಕಟ್ಟಿದರೆ ಆಗೋಯ್ತು. ನೋಡಿ, ಈ ಥರ ಸ್ವಲ್ಪ ತಣ್ಣಗಾದ್ಮೇಲೆ ಈ ಹದಕ್ಕೆ ಬರುತ್ತೆ. ತುಂಬ ಬಿಸಿ ಇರುತ್ತೆ ಇದು ಪಾತ್ರೆ, ಹಾಗಾಗಿ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಉಂಡೆ ಕಟ್ಟೋಣ. ಸ್ವಲ್ಪ ಇದೇನು ಇದು ಆಗಲ್ಲ, ತಣ್ಣಗಾದ್ಮೇಲೂ ನೀಟಾಗಿ ಬರ್ತವೆ ಉಂಡೆ. ಈಗ ತಣ್ಣಗಾಗಿದೆ ಇದು ನೋಡಿ, ಈ ಥರ ಎಲ್ಲ ಮೆತ್ತಗಾಗಿದೆ. ಇದನ್ನು ಏನಿಲ್ಲ, ಈ ಥರ ಒಂದೊಂದು ತಗೊಂಡು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ದುಂಡಗೆ ಉಂಡೆ ಕಟ್ಟಿದರೆ ಆಗೋಯ್ತು ನೋಡಿ ವೀಕ್ಷಕರೇ. ಚೆನ್ನಾಗಿ ಎಣ್ಣೆ ಎಲ್ಲ ತುಪ್ಪ ಎಲ್ಲ ಹೀರ್ಕೊಂಡಿದೆ, ಇದೇನು ಕೈಗೆ ಹತ್ತಲ್ಲ. ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ. ಹಾಂ, ನಿಧಾನಕ್ಕೆ ಈ ಥರ ಕಟ್ಟಿ, ಬಿಸಿ ಇದ್ದಾಗೆ ಮುಟ್ಟಕ್ಕೆ ಹೋಗಬೇಡಿ, ತುಂಬ ಕೈ ಸುಡುತ್ತೆ ಇದು. ತಣ್ಣಗಾದ್ಮೇಲೂ ಆರಾಮಾಗಿ ಕಟ್ಕೋಬೋದು. ಇದು ಮಾಡಿಟ್ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೊಂಡು ಆಮೇಲೆ ನಿಧಾನಕ್ಕೆ ಕಟ್ಟಿಟ್ಕೋಬೋದು. ನಮ್ಮ ಕೈ ಹದಕ್ಕೆ ಕಟ್ಟೋ ಹದಕ್ಕೆ ಬಂದಾಗೆ ಬಿಸಿ ತಾಗಿ ಎಷ್ಟು ಇದಾಗುತ್ತೋ ಅಷ್ಟಕ್ಕೆ ಬಂದಾಗೆ ಇದನ್ನು ಎಲ್ಲ ನೀಟಾಗಿ ಪುಡಿ ಮಾಡಿಕೊಂಡು ಈ ಥರ ಸಣ್ಣ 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 ಉಂಡೆಗಳು ಮಾಡಿಬಿಡಿ ವೀಕ್ಷಕರೇ. ನಮ್ಮ ಬೇಸನ್ ಉಂಡೆ ಅಥವಾ besan laddu ರೆಡಿಯಾಗುತ್ತೆ.